ಮೇಡಮ್, ಹೆಂಗಿದೆ ನಮ್ಮ ಹೊಸ ಹೇರ್ ಸ್ಟೈಲ್?
ಅಯ್ಯೋ, ನೀನ್ ಬಿಡು ತಾಯಿ, ಸ್ವೀಟ್ ಸಿಕ್ಸ್ಟೀನ್ ಅಮ್ಮ.
ವಯಸ್ಸು ಹದಿನಾರು, ಮನಸ್ಸು.
ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬದುಕೇ ಹಾಗೆ, ಈ ಕ್ಷಣ ಇದ್ದಂತೆ ಮತ್ತೊಂದು ಕ್ಷಣ ಇರಲ್ಲ. ಇವತ್ತು ಖುಷಿಯಾಗಿದ್ದವರು ನಾಳೆ ಇರ್ತಾರೆ ಅಂತಾನೂ ಹೇಳೋದಿಕ್ಕಾಗಲ್ಲ. ಈ ಕ್ಷಣ ಮಾತ್ರ ನಮ್ಮದು. ಮುಂದೆ ಏನಾಗುತ್ತೆ, ಮುಂದೆ ಇರ್ತೀವೋ ಇಲ್ವೋ ಇದ್ಯಾವುದು ನಮ್ ಕೈಲಿಲ್ಲ. ಇದಕ್ಕೆ ಕನ್ನಡದ ಶ್ರೇಷ್ಠ ನಿರೂಪಕಿ aparna ಅವರ ಬದುಕೆ ಉತ್ತಮ ಉದಾಹರಣೆ. ಆತ್ಮೀಯರೇ, ನಟಿ ನಿರೂಪಕಿಯಾಗಿ ಕನ್ನಡಿಗರ ಮನೆ ಮಾತಾಗಿದ್ದ aparna ಗುರುತಿಸಿಕೊಂಡಿದ್ದೆಲ್ಲ ಕನ್ನಡದ ಹೆಸರಿನ ಮೂಲಕವೇ. ಯಾರಾದ್ರೂ ಹೋಗಿ ನಿಮ್ ಬಗ್ಗೆ ಹೇಳಿ ಮೇಡಮ್ ಅಂದ್ರೆ ನನ್ ಗುರುತೆ ಕನ್ನಡ ಅಂತಿದ್ರಂತೆ. ಕನ್ನಡವನ್ನ ಪೂಜಿಸ್ತಿದ್ದ, ಧ್ಯಾನಿಸ್ತಿದ್ದ aparna ಬದುಕಿನ ಯಾತ್ರೆ ಮುಗಿಸಿ ಎದ್ದು ನಡೆದಿದ್ದಾರೆ. ನಿಮಗೊಂದು ವಿಷಯ ಗೊತ್ತಾ? aparna ಚಿಕ್ಕಮಗಳೂರಿನ ಪಂಚನಹಳ್ಳಿ ಮೂಲದವರು. ಅಚ್ಚ ಕನ್ನಡದ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದ aparna ಅವರ ತಂದೆ ನಾರಾಯಣ ಅಚ್ಚ ಕನ್ನಡದ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದ aparna ಅವರ ತಂದೆ ನಾರಾಯಣ ಸ್ವಾಮಿ ಇವರೊಬ್ಬ ಸಿನಿಮಾ ಪತ್ರಕರ್ತರಾಗಿದ್ರು. ಆತ್ಮೀಯರೇ, aparna ಕೇವಲ ನಿರೂಪಕಿ ಮಾತ್ರ ಅಲ್ಲ, ಅತ್ಯುತ್ತಮ ಕಲಾವಿದೆ ಕೂಡ ಹೌದು. ಹಿರಿತೆರೆ ಕಿರುತೆರೆ ರಂಗಭೂಮಿಯಲ್ಲೂ ತಮ್ಮ ಛಾಪು ಮೂಡಿಸಿದವರು aparna. ಇಂಥ aparna ಅವರಿಗೆ ನಿರೂಪಣಾ ಶಾಲೆಯನ್ನ ತೆರಿಬೇಕು ಅನ್ನೋ ಕನ್ಸಿತ್ತು. ತಮ್ಮ ಆಪ್ತರ ಬಳಿ ಈ ಬಗ್ಗೆ ಹೇಳ್ಕೊಂಡಿದ್ರು ಕೂಡ. ಆದ್ರೆ ವಿಧಿ ಅದಕ್ಕೆ ಅವಕಾಶ ನೀಡ್ಲೇ ಇಲ್ಲ. ನಿರೂಪಣೆ ಶಾಲೆ ತೆರೆದು ಮತ್ತಷ್ಟು ಉತ್ತಮ ನಿರೂಪಕರನ್ನ ಕನ್ನಡಕ್ಕೆ ಕೊಡಬೇಕು ಅನ್ನೋ aparna ಕನಸು ನನಸಾಗ್ಲೇ ಇಲ್ಲ. aparna ಅವರ ಕೊನೆಯ ಕನಸಿನ ಜೊತೆ ಕೊನೆಯ ದಿನಗಳಲ್ಲಿ ಈ ಹೆಣ್ಮಗಳು ಅನುಭವಿಸಿದ ನರಕಯಾತನೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ ಖ್ಯಾತ ನಿರೂಪಕಿ aparna ಅವರ ನಿಧನದ ಸುದ್ದಿ ಕರುನಾಡಿಗೆ ಬರಸಿಡಿಲು ಬಡಿದಂತೆ ಮಾಡಿದೆ. ಹಸಿರೂರು ಕರುನಾಡಿನ ಉಸಿರು ಅಂದ್ರೆ ಅದು ಕನ್ನಡ. ಆ ಕನ್ನಡಕ್ಕೆ ಒಂದು ಇಂಪು ತಂದಿದ್ದು ಈ aparna. ಸರಳ ಕನ್ನಡದ ಅಂದದ ಕಾರ್ಯಕ್ರಮಕ್ಕೆ ಚಂದದ ನಿರೂಪಣೆಯ ರಾಯಭಾರಿ. ಇದೆಲ್ಲವೂ ಈಗ ನೆನಪಿನಂಗಳದ ತೋರಣವಷ್ಟೇ. ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ aparna ಚಿರನಿದ್ರೆಗೆ ಜಾರಿದ್ದಾರೆ. ಆತ್ಮೀಯರೇ, aparna ಅವರ ವೈಯಕ್ತಿಕ ಬದುಕು ತುಂಬಾನೇ ಏರಿಳಿತ ಕಂಡಿತ್ತು. ಕೊನೆಗಾಲದಲ್ಲಂತೂ ತುಂಬಾನೇ ಕಷ್ಟ ಅನುಭವಿಸಿದ್ರು. aparna ಪಟ್ಟ ಪಾಡು ಅಷ್ಟಿಷ್ಟಲ್ಲ, ಅದನ್ನ ಹತ್ತಿರದಿಂದ ನೋಡಿದವರಿಗೆ ಗೊತ್ತು. aparna ಅವರ ಶ್ವಾಸಕೋಶಕ್ಕೆ ಕ್ಯಾನ್ಸರ್ ಅನ್ನೋ ಮಾರಿ ಎರಡು ವರ್ಷದ ಹಿಂದೆಯೇ ದೇಹಕ್ಕೆ ನುಗ್ಗಿತ್ತು. ಅದು ಗೊತ್ತಾಗೋ ಹೊತ್ತಿಗೆ ಫೋರ್ತ್ ಸ್ಟೇಜ್ನಲ್ಲಿತ್ತು. ವೈದ್ಯರು ಹೇಳಿದ್ದು ಒಂದೇ ಒಂದು ಮಾತು, ಹೆಚ್ಚಂದ್ರೆ ಆರ್ ತಿಂಗಳು ಅಂದ್ಬಿಟ್ಟಿದ್ರು. ಆತ್ಮೀಯರೇ, ವೈದ್ಯರು ಹೇಳಿದ್ದ ಈ ಮಾತನ್ನ ಕೇಳಿದ aparna ಅವರ ಪತಿ ಅಲ್ಲೇ ಕುಸಿದು ಹೋಗ್ತಾರೆ. ಯಾಕಂದ್ರೆ ಹೆಂಡತಿ ಅಂದ್ರೆ aparna ಅವರ ಗಂಡನಿಗೆ ಪಂಚಪ್ರಾಣ. ಒಂದ್ ಜೀವ ಎರಡು ದೇಹದಂತೆ ಇದ್ದವರು ಅವರು. ಪತ್ನಿಗೆ ಇಂತಹದೊಂದು ಹೆಮ್ಮಾರಿ ಕಾಯಿಲೆ ಬಂದಿದೆ ಅನ್ನೋದನ್ನ ಕೇಳಿದ ಆ ಕ್ಷಣವೇ ಆಕಾಶವೇ ಕಳಚಿ ಬಿದ್ದಂತಾಗುತ್ತೆ. ಈ ವಿಷಯವನ್ನ ಹೆಂಡತಿಗೆ ಹೇಳೋದ್ ಬೇಡವೋ ಅನ್ನೋ ಸಂಕಟಕ್ಕೆ ಸಿಲುಕ್ತಾರೆ. ಆದ್ರೆ ಹೇಳದೆ ವಿಧಿ ಇರ್ಲಿಲ್ಲ. ಗಟ್ಟಿ ಮನಸ್ಸು ಮಾಡ್ಕೊಂಡು aparna ಮುಂದೆ ಕ್ಯಾನ್ಸರ್ ಕಾಯಿಲೆ ಬಗ್ಗೆ ಹೇಳ್ತಾರೆ. ನಿನಗೆ ಕ್ಯಾನ್ಸರ್ ನಾಲ್ಕನೇ ಸ್ಟೇಜ್ನಲ್ಲಿದೆ, ವೈದ್ಯರು ಇನ್ನೂ ಆರ್ ತಿಂಗಳು ಬದುಕಿದ್ರೆ ಹೆಚ್ಚು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಗಂಡನ ಮಾತು ಕೇಳಿದ aparnaಗೆ ಏನ್ ಮಾಡಬೇಕು ಅನ್ನೋದೇ ತೋಚದಂತಾಗುತ್ತೆ. ಮಾತಿಲ್ಲ, ಕಥೆಯಿಲ್ಲ, ಕಣ್ಣೀರುಗಳೇ ಮಾತನಾಡೋದಕ್ಕೆ ಶುರು ಮಾಡ್ತವೆ. ಆದ್ರೆ aparna ಎಲ್ಲ ಹೆಣ್ಮಗಳಂತಲ್ಲ, ಗಟ್ಟಿಗಿತ್ತಿ. ಅದೇ ಕೆಟ್ಟ ಸಮಸ್ಯೆ ಬಂದ್ರೂ ಎದುರಿಸಬಲ್ಲೆ ಅನ್ನೋ ಛಲಗಾತಿ. ಜೀವನದುದ್ದಕ್ಕೂ ನಾನ್ ಬದುಕಿದ್ದೆ ಹೀಗೆ ಅನ್ನೋ ಹಠಕ್ ಬೀಳ್ತಾರೆ. ಆಗಿದ್ದಾಗ್ಲಿ ನಾನ್ ಬದುಕಿ ತೋರಿಸ್ತೀನಿ, ಈ ಕಾಯಿಲೆಯನ್ನ ಗೆದ್ದು ತೋರಿಸ್ತೀನಿ ಅಂತ ಗಂಡನಿಗೆ ಧೈರ್ಯ ಹೇಳ್ತಾರೆ. ಆತ್ಮೀಯರೇ, aparna ಅದೆಷ್ಟು ಮಾನಸಿಕವಾಗಿ ಗಟ್ಟಿಗಿತ್ತಿಯಾಗಿದ್ರು ಅಂದ್ರೆ aparna ಅವರ ಆರೋಗ್ಯ ಸ್ಥಿತಿ ಕಂಡು ವೈದ್ಯರೇ ಮೂಕ ವಿಸ್ಮಿತರಾಗಿದ್ರು. ಹಾಕಿದ್ರೆ ಹೆಚ್ಚು ಅಂದವರ ಮುಂದೆ ಎರಡು ವರ್ಷ ಬದುಕಿ ತೋರ್ಸಿದ್ರು. ಆದ್ರೆ ವಿಧಿಯ ಮೋಸದಾಟದ ಮುಂದೆ aparna ಗಟ್ಟಿತನ ಬಹಳ ದಿನ ನಿಲ್ಲಿಲ್ಲ. ಇವರ ವಿಷಯದಲ್ಲಿ ಆ ದೇವರು ಕೂಡ ಮೋಸ ಮಾಡ್ಬಿಟ್ಟ. ಕಳೆದ ಫೆಬ್ರವರಿಯಿಂದ ಆರೋಗ್ಯದಲ್ಲಿ ಏರುಪೇರಾಗೋದಕ್ಕೆ ಶುರುವಾಯಿತು. ಆರೋಗ್ಯ ಸ್ಥಿತಿ ತುಂಬಾನೇ ಬಿಗಡಾಯಿಸ್ತು. ಆಸ್ಪತ್ರೆ ಸೇರಿದ್ರು, ಬೆಡ್ ಮೇಲೆ ನರಳಾಡೋದಕ್ಕೆ ಆರಂಭಿಸಿದ್ರು. ಕೊನೆ ದಿನಗಳಲ್ಲಿ ಕೂದಲನ್ನ ಕಟ್ ಮಾಡಬೇಕಾಯ್ತು. ಎಂಥ ಸ್ಥಿತಿ ಬಂದ್ರೂ ಯಾವತ್ತೂ ಎದೆಗುಂದಿರ್ಲಿಲ್ಲ. ಇವರ ಈ ಸ್ಥಿತಿ ಬಗ್ಗೆ ತೀರಾ ಆತ್ಮೀಯರಿಗೆ ಮಾತ್ರ ಈ ವಿಷಯ ಹೇಳಿದ್ರು. ಅಕ್ಕಪಕ್ಕದ ಮನೆಯವರಿಗೂ ಸಹ aparnaಗೆ ಇಂತಹದ್ದೊಂದು ಕಾಯಿಲೆ ಇದೆ ಅನ್ನೋದ್ರ ಸಣ್ಣ ಸುಳಿವು ಕೊಟ್ಟಿರ್ಲಿಲ್ಲ. aparna ಅವರನ್ನ ನೋಡೋಕೆ ಬಂದವರೇ ಅಚ್ಚರಿ ಪಟ್ಟಿದ್ರು. ಹೆಮ್ಮಾರಿ ಹೆಮ್ಮಾರಿ ಕಾಯಿಲೆ ದೇಹವನ್ನ ಕುಕ್ಕಿ ಕುಕ್ಕಿ ತಿಂತಾ ಇದ್ರು. ಇವರ ಮುಖದಲ್ಲಿದ್ದ ಆ ನಗು ಬಾಡಿರ್ಲಿಲ್ಲ. ನನಗೇನಾಗಿದೆ, ನಾನ್ ಆರಾಮಾಗಿದ್ದೀನಿ, ನನಗೇನೂ ಆಗಲ್ಲ ಅಂತ ಬಂದವರಿಗೆ ಧೈರ್ಯ ಹೇಳಿ ಕಳಿಸ್ತಾ ಇದ್ರು. ಇದಕ್ಕೆ ಈ ವಿಡಿಯೋವೇ ದೊಡ್ಡ ಉದಾಹರಣೆ. ಆತ್ಮೀಯರೇ, ವಿಧಿ ಬರಹ ಎಷ್ಟು ಘೋರ ನೋಡಿ. ಬರೋ ಅಕ್ಟೋಬರ್ಗೆ ಐವತ್ತೆಂಟನೇ ವರ್ಷದ ಹುಟ್ಟು ಹಬ್ಬ. ಎಲ್ಲೂ ಸಹ aparna ಅವರ ನಿಜವಾದ ವಯಸ್ಸು ತೋರಿಸ್ಲಿಲ್ಲ. ವೈಯಕ್ತಿಕವಾಗಿ ತುಂಬಾ ಖಾಸಗಿಯಾಗಿ ಬದುಕಿದ aparna ಅರ್ಥಪೂರ್ಣ ಸುಂದರ ಬದುಕನ್ನ ಕಳೆದ್ರು. ಇವರೇ ಧೀರೆ ಅನ್ನೋದನ್ನ ಇಷ್ಟು ವರ್ಷ ತೋರಿಸಿಕೊಟ್ರು. ಒಟ್ನಲ್ಲಿ aparna ಕನ್ನಡದ ಪಾಲಿನ ಆಭರಣ ಆಗಿದ್ರು. ಅವರ ಅಕಾಲಿಕ ನಿರ್ಗಮನ ಕನ್ನಡದ ಪಾಲಿಗಂತೂ ನುಂಗಲಾರದ ತುತ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.